ಈಗ ಯಕ್ಷಗಾನದ ವಿದ್ವಾಂಸರು, ಯಕ್ಷಗಾನಕ್ಕೆ ಭಾಷ್ಯವನ್ನೇ ಬರೆದಂಥವರು ಶ್ರೀ ನಮ್ಮ ಪ್ರಭಾಕರ್ ಜೋಶಿಯವರು ನಮ್ಮ ಅಣ್ಣನ ಪರವಾಗಿ ಸ್ವಲ್ಪ ಅಣ್ಣ ಅವರ ಒಡನಾಟ ಭಾಳ ವರ್ಷಗಳಿಂದ ಇತ್ತು, ಗೊತ್ತಿತ್ತು ನಮಗೆ, ಹೇಳ್ತಿದ್ರು. ಅಣ್ಣ ಮಾತ್ರ ಅಲ್ಲ, ಪ್ರಭಾಕರ್ ಜೋಶಿಯವರು ನನ್ನ ಅಕ್ಕನಿಗೂ ಕಲಿಸಿದ್ದಾರೆ.
ನಿಧನೋ ದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷ ಜೀವಮೋಕ್ಷ ಪ್ರದೋಭವ. ಬಂಧುಗಳೇ, ಬಹಳ ಸರಳವಾಗಿ ಹೇಳಬೇಕು ಅಂದರೆ ನಮ್ಮದಕ್ಕೆ ಅವರು ಬರಬೇಕಾದ್ದು, ಅವರದಕ್ಕೆ ನಾವು ಬರಬೇಕಾದ್ದಲ್ಲ. ನನ್ನಿಂದ 10-15 ವರ್ಷ ಸಣ್ಣ, ಹಲವು ಸಂಸ್ಥೆಗಳಲ್ಲಿ ಆತ್ಮೀಯರಾಗಿದ್ದವರು. ಒಬ್ಬನ ನಿಧನ ಅಂದರೆ ಕಲಾವಿದನ ನಿಧನ, ವ್ಯಕ್ತಿಯ ನಿಧನ ಎಲ್ಲ ನಷ್ಟವೇ. ಆದರೆ ದೊಡ್ಡ ನಾಲೆಜ್, ದೊಡ್ಡ ಒಂದು ಜ್ಞಾನವೇ ತುಂಬಿದ ಒಂದು ವ್ಯಕ್ತಿ ಪರಮೇಶ್ವರ್. ಅವರ ಸಾಮರ್ಥ್ಯ ಮತ್ತು ಯೋಗ್ಯತೆಯನ್ನು ಕಲಾರಂಗ ಸರಿಯಾಗಿ ಬಳಸಿಕೊಳ್ಳಿಲ್ಲ, ಇನ್ನೂ ಗುರುತಿಸಲಿಲ್ಲ ಅಂತಲೇ ನನಗೆ ಕಾಣಿಸುತ್ತೆ. ಮಾನ ಸನ್ಮಾನದಿಂದ ಹೇಳುವುದಲ್ಲ ನಾನು, ಅವರನ್ನು ಇನ್ನೂ ಸಹ ನಾವು ಬಳಸಿಕೊಳ್ಳಬಹುದಾಗಿತ್ತು. ಶ್ರೀಯುತ ವೆಂಕಟರಾಯರಿಂದ ತೊಡಗಿ ನಮಗೆ ಅವರ ಆತ್ಮೀಯರು, ಅವರ ಮನೆಯ ಅವರ ಅಕ್ಕಂದಿರು ತಂಗಿಯರು ನನ್ನ ಸ್ಟೂಡೆಂಟ್ಸ್ ಹತ್ತಿರ ಕೊಟ್ಟು ನಾನು ಹೇಳಲಿಕ್ಕುಂಟು, ಕದ್ರಿ ಕಂಬಳದವರನ್ನೇ ಒಟ್ಟು ಮಾಡಿದರೆ ದೊಡ್ಡ ಯಕ್ಷಗಾನ ಮಾಡ್ಬೋದು. ಅಷ್ಟು ಜನ ನಾವಿಲ್ಲಿ ಇದ್ದೇವೆ. ಕೊಳಲಿ ಶಾಸ್ತ್ರಿ ಸಮಿತಿ, ಯಕ್ಷಗಾನ ಪರಿಷತ್ತು, ಕನ್ನಡ ಸಂಘ ಮತ್ತು ವೈಯಕ್ತಿಕ ನೆಲೆಯಲ್ಲಿ ನಾವು ಒಡನಾಡಿಗಳು. ನಾನು ತುಂಬ ದೀರ್ಘವಾಗಿ ಮಾತಾಡ್ಬೋದು ಅವರ ಬಗ್ಗೆ, ಹಾಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಕೆಲಸದಲ್ಲಿ ಅವರ ವೈಶಿಷ್ಟ್ಯ ಏನು ಅಂತ ಮಾತ್ರ ನಾಲ್ಕು ಹೇಳ್ತೇನೆ. ಒಂದು ಕೆಲಸ ಕೊರತೆ ಅಚ್ಚುಕಟ್ಟಾಗಬೇಕು. ಕಲ್ಕೂರ ಪ್ರತಿಷ್ಠಾನದ ಕಾರ್ಯಕ್ರಮಗಳಿಗೂ ಅವರು ನಮ್ಮೊಟ್ಟಿಗೆ ಬರ್ತಿದ್ರು. ಎಷ್ಟೋ ಸಂಸ್ಥೆಗಳಲ್ಲಿ ಅವರಿಗೆ ಭಿನ್ನಾಭಿಪ್ರಾಯ ಬರಲಿಕ್ಕೂ ಹಾಗೆ ಕಾರಣ. ಅಷ್ಟು ಚೆನ್ನಾಗಿ ಅದು ನಡೀತಾ ಇಲ್ಲ ಅಂತಾದರೆ ಅವರು ದೂರ ಹೋಗೋರು. ವೇದಿಕೆಯನ್ನು ಬಯಸುವವರಲ್ಲ. ಸೀನಿಯರ್ ಕಲಾವಿದ ಆದ ಮೇಲೆ ಕೂಡ ಮಾಲೆ ತಂದು ಕೊಡುವುದು, ಕಪ್ಪು ತಂದು ಕೊಡುವುದು ಇದು ಕೂಡ ಮಾಡ್ತಿದ್ರು. ಅಂದರೆ ಕಲಾವಿದ, ನೇತಾರ, ಕಾರ್ಯಕರ್ತ ಮೂರೂ ಕೂಡ ಅವರು ಯಾವಾಗಲೂ ಆಗಿದ್ದರು. ಬಣ್ಣದ ವೇಷ ಅವರು ಮಾಡ್ತಾ ಇದ್ದರು, ಬೇರೆ ಮಾಡಿದ್ದಾರೆ. ಬಣ್ಣದ ವೇಷದ ವೈಶಿಷ್ಟ್ಯ ಏನಂದರೆ ಅದು ಎಮೆಚೂರ್ಸಿಗೆ ಒಲಿಯುವುದಿಲ್ಲ. ಸ್ತ್ರೀ ವೇಷ, ಬಣ್ಣದ ವೇಷ ಎರಡು ಕಷ್ಟವೇ. ಇಲ್ಲಿ ರವಿ ಇದ್ದಾನೆ ಸ್ತ್ರೀ ವೇಷ ಮಾಡುವರು. ಹವ್ಯಾಸಿಗಳಲ್ಲಿ ಅದೇ ಕೊರತೆ ಇದ್ದದನ್ನು ತುಂಬಿಸಿದ್ದಾರೆ ಅವರು. ಹಾಗೆ ಬಣ್ಣದ ವೇಷಕ್ಕೆ ಪ್ರತ್ಯೇಕ ಪರಿಣತಿ ಬೇಕು, ಅದನ್ನು ಚೆನ್ನಾಗಿ ಅನುಭವಿಸಿದ್ದಾರೆ, ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಬಣ್ಣಗಾರಿಕೆ ನಿತ್ತ ನಿಲುವಿನಲ್ಲಿ ಒಂದು ಗಂಟೆಯೊಳಗೆ 50 ಮೇಕಪ್ ಮಾಡಿದರು. ಮೇಕಪ್ ಮೆಟೀರಿಯಲ್ ತಯಾರು ಮಾಡೋದು ಸರಳವಾಗಿ, ಈ ರಂಗಿನ ಪುಡಿ, ಎಲೆಗಳು, ಇದೆಲ್ಲ ಒಳ್ಳೆ ಅನುಭವ ಇತ್ತು. 100 ವರ್ಷ ಹಿಂದಿನ ಮೇಕಪ್ ಹೇಗಿತ್ತು ಅಂತ ಸ್ಟಡಿ ಮಾಡಿದ್ದಾರೆ. ಚೌಕಿಗೆ ಹೋಗಿ ಕೇಳಿ, ಅಂದರೆ ಕಲಾವಿದ ಅಂತ ಆದ ಮೇಲೆ ಇನ್ನಷ್ಟು ಅದು ಅನುಭವ ಗಳಿಸಬೇಕು ಅನ್ನೋದಿತ್ತು. ತುಂಬ ತುಡಿತ ಇತ್ತು, ಆಸಕ್ತಿ ಇತ್ತು ಯಾವುದೇ ಕೆಲಸದಲ್ಲಿ. ತಾಳಮದ್ದಲೆಯಲ್ಲೂ ನಾವು ಒಂದೆರಡು ಅರ್ಥ ಅವಸರಕ್ಕೊಂದು ತಾಳಮದ್ದಲೆ ಅರ್ಥ ಹೇಳಿಸಿದ್ದೇವೆ. ನಾನೇ ಅತಿಕಾಯ ಹೇಳಿ ಅವರು ರಾವಣ ಹೇಳಿದ್ದಾರೆ ಸುರತ್ಕಲ್ನಲ್ಲಿ, ತುಂಬ ಚೆನ್ನಾಗಿಯೇ ಹೇಳಿದ್ದಾರೆ. ಆದರೆ ಅವರು ಹೇಳಿದರು, ಇದು ನನ್ನ ಕ್ಷೇತ್ರ ಅಲ್ಲ, ತಾಳಮದ್ದಲೆಗೆ ನನ್ನನ್ನು ಕರಿಬೇಡಿ. He knew what he was and what he was not.
ಇದ್ದ ಕ್ಷೇತ್ರಕ್ಕೆ ಚೆನ್ನಾದ ಒಂದು ಕೊಡುಗೆ ಕೊಡಬೇಕನ್ನುವ ಆಸೆ ಇತ್ತು. ಮತ್ತು ವೆರಿ ವಾರ್ಮ್, ಒಂದು ಜೀವಂತಿಕೆ ಇದ್ದ ವ್ಯಕ್ತಿ. ನಾನು ಅಂಥವ್ರನ್ನು ಮೆಚ್ಚುತ್ತೇನೆ. ಕೆಲವರು ಕಲೆಯಲ್ಲಿ ಕೆಲಸ ಮಾಡ್ತಾರೆ, ಅವರು ಡಲ್ ಆಗಿರ್ತಾರೆ, ನಿರ್ಜೀವವಾಗಿರ್ತಾರೆ. ಅವರು ಇವರು ಆಗಲ್ಲ, ನಿರ್ಜೀವವಾಗಿರ್ತಾರೆ, ಜೀವಂತಿಕೆ ಇದ್ದ. ಮತ್ತು ಒಂದು ಮಧ್ಯರಾತ್ರಿ ಕರಿಬೋದು ಅವರು, ಪ್ರಿಪೇರ್ ಟು ಹೆಲ್ಪ್, ವೆರಿ ಸಹಾಯ. ಒಂದು ಜನ ಇದ್ದಾರೆ ಅವರು ಯಾವಾಗಲೂ, GK ಅವರಿಗೆ ಗೊತ್ತುಂಟು, ಬಂದರೆ ಎಸ್ ಆದರೆ ಎಸ್, ನೋ ಆದರೆ ನೋ, ಖಂಡ ತುಂಡ ಖಚಿತ ಅಭಿಪ್ರಾಯಗಳು ಅವರಲ್ಲಿತ್ತು. ನಾನು ಅಂಥವರನ್ನು ಮೆಚ್ಚುತ್ತೇನೆ. ಹಾಗೆ ನನಗೆ ಅವರು ತುಂಬ ಕಿರಿಯರು, ಗೆಳೆಯನೂ ಹೌದು, ಶಿಷ್ಯಪ್ರಾಯನೂ ಹೌದು, ಆತ್ಮೀಯನೂ ಹೌದು. ಸ್ವಲ್ಪ ಆರೋಗ್ಯವನ್ನು ಅಲಕ್ಷ್ಯ ಮಾಡಿದರು ಅಣ್ಣವರು. ಇನ್ನು ಹತ್ತಾರು ವರ್ಷ ಬದುಕಬೇಕಾಗಿದ್ದವರು. ಅವರಿಗೆ ಅವರದ್ದಾದ ಶಿಷ್ಯವರ್ಗವೂ ಇತ್ತು. ವೆಂಕಟರಾಯತಾಳರಂತೂ ಗೋವಿಂದ ಭಟ್ರ ಮತ್ತು ಬಣ್ಣದ ಮಾಲಿಂಗ ಮೂವರಿಂದ ಅವರು ಅನುಭವ ಗಳಿಸಿದ ಒಂದು ಪ್ರಬುದ್ಧ ಕಲಾವಿದ. ನಾಟಕ ರಂಗಕ್ಕೆ ಇತ್ತೀಚೆಗೆ ಪ್ರವೇಶ ಮಾಡಿದರು. ಅದೇ ಚಿನ್ನ ಕಾಸರಗೋಡು ಮೊದಲಾದವರು ಹೇಳ್ತಿದ್ರು, ಆ ಸಾಯುವವನೇ ಚಿರಂಜೀವಿ ಮತ್ತು ಕೋರ್ಟ್ ಮಾರ್ಷಲ್ ಎರಡರಲ್ಲಿ ಅವರ ಅಭಿನಯ ಅತ್ಯುತ್ತಮವಾಗಿ. ನಾಟಕ ರಂಗವನ್ನು ಕೂಡ ಪ್ರವೇಶ ಮಾಡಿ ಅದೇನು ಅಂತ ತಿಳಿದು ಕೆಲಸ ಮಾಡಿದರು. ಈಗ ಅವರ ಅನೇಕ ಗುಣಗೌರವಗಳು, ಪರಿಶ್ರಮ, ತನ್ನ ವೃತ್ತಿ ಕ್ಷೇತ್ರದಲ್ಲಿ ಕೂಡ ಹೆಸರು ಗಳಿಸಿದವರು. ಅಂಥವರನ್ನು ಕಳ್ಕೊಂಡಿದ್ದೇವೆ. ಅವರ ಸದ್ಗತಿ ಪ್ರಾಪ್ತವಾಗಲಿ ಅಂತ ಹೇಳೋದಕ್ಕಿಂತಲೂ ಪರಮೇಶ ಚಿಂತನೆ ಮತ್ತು ಪರಮೇಶ ಪ್ರಜ್ಞೆ ಈ ಸಮಾಜದಲ್ಲಿ ಪುನರುಜ್ಜೀವನ ಪಡೆಯಲಿ ಅಂತ ನಾನು ಹಾರೈಸ್ತೇನೆ. ಯತಃ ಪ್ರವೃತ್ತಿರ್ಭೂತಾನಾಂ ಯೇನ ಸರ್ವಮಿದಂ ತತಂ ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವ. ಇದು ಶ್ರೀಕೃಷ್ಣನ ಮಾತು. ವಿಶುದ್ಧ ಜ್ಞಾನದೇಹಾಯ ತ್ರಿವೇದಿ ದಿವ್ಯ ಚಕ್ಷುಷೆ ಶ್ರೇಯಃಪ್ರಾಪ್ತಿ ನಿಮಿತ್ತಾಯ ನಮಃ.
ಪ್ರಭಾಕರ್ ಜೋಶಿಯವರು ನಮ್ಮ ಅಣ್ಣನ ಬಗ್ಗೆ ಬಹಳವಾಗಿ ಹೇಳುವಾಗ ನನಗೆ ಭಾವುಕತೆ ಬಂತು ಆ್ಯಕ್ಚುಲಿ.